ಕಳೆದ ತಿಂಗಳು ಬಂದಂತಹ ವಿಪರೀತವಾದ ಮಳೆ ಮತ್ತು ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಇವತ್ತು ಭಾಳಷ್ಟು ಕಡೆ ಇವತ್ತು ಮೂರು ಜನ ತೀರಿಕೊಂಡು ಹೋಗಿದ್ದರು. ಒಂದು ಬೆಲ್ಮ ಮತ್ತು ಎರಡು ಮಂಜನಾಡಿಯಲ್ಲಿ. ಉಳ್ಳಾಲ ಬೈಲಿನಲ್ಲಿ ಕಂಪ್ಲೀಟ್ ಜಲವೃತವಾಗಿದ್ದುಕೊಂಡು ಅಲ್ಲಿ ಕೂಡ ಒಂದು ನೂರು ಮನೆಗೆ ಸಮಸ್ಯೆ ಆಗಿತ್ತು. ಅದೇ ರೀತಿ ಇಲ್ಲಿ ನಮ್ಮ ಅಂಬಿಕಾ ರೋಡಿನ ಈ ಒಂದು ಪರಿಸರದಲ್ಲಿ ಕೂಡ ಇದೇ ರೀತಿಯ ಸಮಸ್ಯೆ ಆಗಿದ್ದುಕೊಂಡು ಭಾಳಷ್ಟು ಮನೆಗಳಿಗೆ, ಯಾಕೆ ಇದು ಮುಖ್ಯ ಕಾಲುವೆಯ ಬದಿಯಲ್ಲಿರುವಂತೆಲ್ಲ ಮನೆಗಳು ಒಂದು ನೀರು ಉಕ್ಕಿ ಬಂದು ಸಂಪೂರ್ಣ ಮನೆಗಳಿಗೆ ಆಗಿದೆ. ಎರಡನೇದು, ಇಲ್ಲಿ ಕಂಪ್ಲೀಟ್ ಬ್ಲಾಕ್ ಆದಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಕಿರು ಸೇತುವೆ ಕುಸಿದು ಬಿದ್ದಿದೆ. ಆದ ಕಾರಣ ಇದನ್ನು ನೋಡ್ತೇನೆ ಅಂತ ನಾನು ಕೂಡ ಇಲ್ಲಿ ಇವತ್ತು ಬಂದಿದ್ದೇನೆ. ಒಂದು ಇದೊಂದು ಸಾಮಾಜಿಕವಾದ ಸಮಸ್ಯೆ, ಒಂದು ಕಡೆಗೆ ಪ್ರಕೃತಿಯ ವಿಕೋಪ, ಎರಡನೇ ಸಮಸ್ಯೆ ಏನಂತ ಹೇಳಿದರೆ ಇದು social problem, man made problem, ಇದು ಮನುಷ್ಯರು ಮಾಡಿದಂಥ ಸಮಸ್ಯೆಗಳು. ಯಾಕಂತ ಹೇಳಿದರೆ ಒಂದು ಈ ಇಷ್ಟು ಆ ರಾಜಕಾಲುವೆ ಅಲ್ಲಿಂದ ಇಲ್ಲಿ ತನಕ ಬರುವಾಗಲೂ ಕೂಡ ಭಾಳಷ್ಟು ಕಡೆಗೆ ಇವತ್ತು ಎನ್ಕ್ರೋಚ್ಮೆಂಟ್ ಒಂದು. ಎರಡನೇದು, ಇಲ್ಲಿಯ ತನಕ ಅದು ಹೂಳೆತ್ತುವಂಥ ಕೆಲಸ ಆಗಿರಲಿಲ್ಲ. ಮೂರನೇದು, ಲೇಔಟ್ ಮಾಡಿ ಹಿಂದೆ ಇಲ್ಲಿ ಹೋಗುವ ಸಂದರ್ಭದಲ್ಲಿ ಮಳೆ ನೀರು ಹೋಗಲಿಕ್ಕೆ ಬೇಕಾಗುವ ಒಂದು ವ್ಯವಸ್ಥೆ ಕೂಡ ಇವತ್ತು ಇಲ್ಲಿ ಇಲ್ಲ. ಇದೆಲ್ಲವೂ ಕೂಡ ವಿಪರೀತ ಮಳೆ ಬಂದಾಗ ಈ ರೀತಿಯ ಒಂದು ಸಮಸ್ಯೆ ಉಂಟಾಗಿ ಮೊನ್ನೆ ಅಲ್ಲಿ ಕುಸಿದು ಬಿದ್ದಂತಹ ಏನು ಸೇತುವೆ ಇದೆ, ಇವತ್ತು ಈ ಪ್ರದೇಶದ ಇವತ್ತು ವಾಹನ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಅಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಹಿಂದೆ ನಾವೊಂದು ಕಿರು ಸೇತುವೆಯನ್ನು ಕಳೆದ ಸಲ ನಾವು ಮಾಡಿದ್ದೆವು. ಆದಾಗ ಇದನ್ನು ನೋಡಲಿಕ್ಕೆ ಬಂದಿದ್ದೇನೆ. ಆದಷ್ಟು ಬೇಗ ಕೆಲಸವನ್ನು ಪ್ರಾರಂಭ ಮಾಡಿ ಈ ಊರವರಿಗೆ ಕಿರು ಸೇತುವೆ ನಿರ್ಮಾಣ ಮಾಡಿ ಕೊಡ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿ ಆಗದ ರೀತಿಯಲ್ಲಿ ನಾನು ಈಗಾಗಲೇ ಇವತ್ತು ಕೆ ಡಿ ಪಿ ಸಭೆಯಲ್ಲಿ ಹೇಳಿದ್ದೇನೆ. ನಾನು ಎಲ್ಲ ರಾಜಕಾಲುವೆಗಳು, ಇದು ಬಹುಶಃ ನಮಗೆ ದೇಲಕಟ್ಟೆಯಿಂದ ಪ್ರಾರಂಭವಾಗಿ ನೇರವಾಗಿ ಉಚ್ಚಿಲ ಹೋಗಿ ನಮ್ಮ ಸಮುದ್ರಕ್ಕೆ ಸೇರುವಂಥ ರಾಜಕಾಲುವೆ, ಅದೇ ಬೊಲಿಯಾರಿಂದ ಪ್ರಾರಂಭ ಆಗುವಂಥ ರಾಜಕಾಲುವೆ, ಉಳ್ಳಾಲ ನಮ್ಮ ಧರ್ಮನಗರದಾಗಿ ನಮ್ಮ ಉಳ್ಳಾಲ ಬೈಲಾಗಿ ಹೋಗಿ ಬಹುಶಃ ನೇತ್ರಾವತಿ ಸಂಪರ್ಕ ಆಗುವಂಥ ಒಂದು ರಾಜಕ, ಎಷ್ಟೆಲ್ಲ ಪ್ರಮುಖ ರಾಜಕಾಲುವೆ ಇದೆಯಾ ಅದನ್ನೆಲ್ಲ ಎಫ್ ಎಮ್ ಬಿ ನೋಡಿಕೊಂಡು, ಒರಿಜಿನಲ್ ಸರ್ವೆ ಬುಕ್ ನೋಡಿಕೊಂಡು ಅದನ್ನು ಸರ್ವೆ ಮಾಡಿಸಿ ಮಾರ್ಕ್ ಮಾಡಿ ಮತ್ತು ಯಾವುದೆಲ್ಲ ನಾವು ಹೂಳೆತ್ತಲಿಕ್ಕೆ ಸಾಧ್ಯ ಇದೆಯಾ ಅದನ್ನೆಲ್ಲ ಹೂಳೆತ್ತಿಸಿಕೊಂಡು ಮುಂದಿನ ವರ್ಷ ಈ ರೀತಿಯ ಸಮಸ್ಯೆ ಬರದ ರೀತಿಯಲ್ಲಿ ನೋಡಿಕೊಳ್ಳುವ ವ್ಯವಸ್ಥೆಗೆ ನಾನು ಈಗೆಲ್ಲ ಆದೇಶಿಸ್ತೇನೆ. ಮತ್ತು ಅದು ಎಷ್ಟು ಅನುದಾನ ಬೇಕು, ಯಾವುದು ಬೇಕು ಚರ್ಚೆ ಮಾಡಿಕೊಂಡು ಮುಂದಿನ ದಿನ ಬೇಕಂತ ಅನುದಾನ ಕೂಡ ನಾನು ಬಿಡುಗಡೆ ಮಾಡ್ತೇನೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಮುಂದಕ್ಕೆ ಭಾಳ ಕಟ್ಟುನಿಟ್ಟಾಗಿ ಎಲ್ಲ ಗ್ರಾಮ ಪಂಚಾಯತಿಗೆ, ಎಲ್ಲ ನಗರಸಭೆಯವರು ನಾನು ಹೇಳ್ತಾ ಇರ್ತೇನೆ, ಕೆಲವೊಂದು ಅಧಿಕಾರಿಗಳು ಮಾಡುವ ತಪ್ಪಿನಿಂದ ಇಲ್ಲಿಗಲ್ ಲೇಔಟ್ಗೆ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟು ಆ ಇಲ್ಲಿಗಲ್ ಲೇಔಟ್ನಲ್ಲಿ ಸೂಕ್ತವಾದ ಒಂದು ರಸ್ತೆ ಸ್ಥಳವೂ ಕೂಡ ಇಲ್ಲ, ನೀರು ಹೋಗುವ ಚರಂಡಿ ಕೂಡ ಇವತ್ತು ಇರುವುದಿಲ್ಲ. ಬರೇ ಮಾರ್ಕ್ ಮಾಡಿ ಸೈಟ್ ಮಾರಿ ಬಂದು ಮನೆ ಕಟ್ಟುವಾಗ ಮತ್ತೆ ಗೊತ್ತಾಗೋದು ದುಡ್ಡು ಕೊಟ್ಟ ನಂತರ ಇವನ ರಸ್ತೆನೇ ಬಿಡಲಿಲ್ಲ ಅಂತೇಳಿ. ಅಂಥದಕ್ಕೆ ಯಾವುದೇ ಒಂದು ಪರ್ಮಿಷನ್ ಆಗೋ ರೀತಿಯಲ್ಲಿ ಇವತ್ತು ನಾನೆಲ್ಲ ಸ್ಥಳೀಯ ಸಂಸ್ಥೆಯವರು ಕೂಡ ಇವತ್ತು ಹೇಳಿದ್ದೇನೆ. ಈ ರೀತಿ ಕಟ್ಟುನಿಟ್ಟಿನ ಕ್ರಮವನ್ನು ಸ್ಥಳೀಯ ಮಟ್ಟದ ಎಲ್ಲ ಪಂಚಾಯತಿನ ಸದಸ್ಯರು ಮತ್ತು ಅಧಿಕಾರಿಗಳು, ಸ್ಥಳೀಯ ಮಟ್ಟದ ಜನಪ್ರತಿನಿಧಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದಿದ್ದಲ್ಲಿ ಎಲ್ಲ ಪ್ರದೇಶಗಳು ಮುಂದಿನ ದಿನಗಳಲ್ಲಿ ಅನ್ಡಿಕ್ಲೇರ್ಡ್ ಸ್ಲಮ್ ಆಗ್ತದೆ. ಆಯ್ತು, ಭವಿಷ್ಯದ ನಮ್ಮ ನಮಗೆ ಹೇಗಾದರೂ ಜೀವನ ಮಾಡಿಕೊಂಡು ಹೋಗ್ಬೋದು, ನಮ್ಮ ಮಕ್ಕಳು ಭಾಳ ಕಷ್ಟಕರ ಒಂದು ನರಕದ ಪರಿಸ್ಥಿತಿಯಲ್ಲಿ ಜೀವನ ಮಾಡಲಿಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟ ರೀತಿಯಲ್ಲಿ ಆಗುವಂಥದ್ದು. ಇದು ಎಲ್ಲರ ಜವಾಬ್ದಾರಿ. ಬರೀ ನಾವು ಇದು ಮಳೆಗಾಲ ಪ್ರಕೃತಿ ಅಂತ ನಾವು ದೂರ ಹಾಕಲಿಕ್ಕೆ ಆಗುವುದಿಲ್ಲ. ಅದರ ಜೊತೆ ನಮ್ಮ ಜವಾಬ್ದಾರಿ ಕೂಡ ಇದೆ. ಎಲ್ಲ ಜ ರೆಸ್ಪ ರೆಪ್ರೆಸೆಂಟೇಟಿವ್ ಜವಾಬ್ದಾರಿ, ಲೋಕಲ್ ಜವಾಬ್ದಾರಿ, ಯಾರು ಇವತ್ತು ಸೈಟ್ ಮಾಡ್ತಾನೆ ಅವನ ಜವಾಬ್ದಾರಿ, ಮತ್ತು ಪ್ರಮುಖವಾಗಿ ಈ ಅಧಿಕಾರಿಗಳ ರೆಸ್ಪಾನ್ಸಿಬಿಲಿಟಿ ಇದರಲ್ಲಿ. ಅದಕ್ಕೆ ನಾ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ರೀತಿ ಪರಿವ ಪುನರಾವರ್ತ ಆಗೋ ರೀತಿಯಲ್ಲಿ ನೋಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ.
ಸರ್, ನಿನ್ನೆ ಅರಣ್ಯ ಇಲಾಖೆಯವರು ಬೀಚಲ್ಲಿ ಐದು ಒಂದು ಮರವನ್ನು ಸೂಚಿಸಿದಂತೆ ಐದು ಮರ.
ನಾನು ಇವತ್ತು ನಿಮ್ಮ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಯಲ್ಲಿ ನೋಡಿದ್ದೇನೆ. ಅದಕ್ಕೆ ಅದನ್ನು ತನಿಖೆ ಮಾಡಬೇಕಂತೇಳಿ ಡಿ ಎಫ್ ಇವತ್ತು ಆದೇಶ ಮಾಡಿದ್ದೇನೆ.
ಸರ್, ಇಲ್ಲಿಗೆ ತಾತ್ಕಾಲಿಕ ಪರಿಹಾರ ಏನಾದರೂ ಮಾಡಿ.
ಇಲ್ಲ, ಇದು ಯಾಕೆಂದರೆ ಶಾಶ್ವತದ ಬ್ರಿಡ್ಜ್ ಆಗಬೇಕಲ್ಲ. ನಾನು ಈಗಾಗಲೇ ಒಂದು ಬ್ರಿಡ್ಜ್ ಅಲ್ಲಿ ನಾವು ತಾತ್ಕಾಲಿಕವಾಗಿ ಕೆಲಸ ಬೇರೆ ವಿಚಾರ ಸಂಬಂಧಪಟ್ಟಾಗ ಇಲ್ಲಿ ನಾವು ಲಾಸ್ಟ್ ನಾವು ಮಾಡಿ ಅದನ್ನು ಕೊಟ್ಟಿದ್ದೇವೆ. ಇಲ್ಲಿ ಆದಷ್ಟು ಕೆಲಸ ಮಾಡಿಸಿಕೊಂಡು ಪರ್ಮನೆಂಟ್ ಶಾಶ್ವತ ಕೆಲಸ ನಾವು ಮಾಡಿಸ್ತೇವೆ.